ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರೆಹಮಾನ್ ಹಾಸನ್. ಇದೇ 29ನೇ ತಾರೀಕು ಯುವ ಸಿನಿಮಾ ತೆರೆಗೆ ಬರ್ತಾ ಇದೆ. ಯುವ ಸಿನಿಮಾದಲ್ಲಿ ಯುವಾಗೆ ರಾಣಿಯಾಗಿ ನಟಿಸಿರುವಂತಹ Sapthami gowda ಜೊತೆಗೆ ಯುವ ತಂದೆ ಕ್ಯಾರೆಕ್ಟರ್ ಮಾಡಿರುವಂತಹ ಅಚ್ಯುತ್ ಸರ್ ನಮ್ಮ ಜೊತೆಗಿದ್ದಾರೆ. ಮಾತಾಡೋಣ. ಸರ್ ನಮಸ್ತೆ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಆರಾಮ್.
ತುಂಬ ಚೆನ್ನಾಗಿದ್ದೀವಿ,
ಆರಾಮ್. ಸರ್, ಏನು ನೀವು ಡಿಸೈಡ್ ಮಾಡ್ಕೊಂಡಿದ್ದೀರಿ ಹೇಳಿ ಸರ್? ಜೀವನದಲ್ಲಿ ಸುಮ್ಮನೆ ಸಿನಿಮಾಗಳು ಮಾಡಿ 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 ಗುಡ್ಡೆ ಹಾಕಬೇಕು ಅನ್ಕೊಂಡಿದ್ರಿ, ಹೆಂಗೆ ಸರ್, ಏನು ಕತೆ ಇದು?
ಕರೆಯೋಷ್ಟು ದಿವಸ ಮಾಡ್ತೀವಿ ಸರ್, ಕರೆಯೋದು ನಿಲ್ಸೋ ದಿವಸ ಮುಗೀತು, ನಾವು ಮನೆಗೆ ಹೋಗ್ತೀವಿ ಅಷ್ಟೇ, ಸಿಂಪಲ್.
ಸರ್ ಹೆಂಗೆ ನೋಡ್ತೀರಿ ಸರ್ ಸಿನಿಮಾ ಟು ಸಿನಿಮಾ ಅದು ಹೇಗೆ ಪರ್ಫಾರ್ಮೆನ್ಸಲ್ಲಿ ಭಿನ್ನತೆ ತರೋದು ಆಗಿರಲಿ ಅಥವಾ ಹೇಗೆ ಕ್ಯಾರೆಕ್ಟ್ರಲ್ಲಿ ಹೇಗೆ ತರ್ತೀರಿ ಸರ್?
ಅದೇ, ಅದು ನಮ್ಮಷ್ಟಕ್ಕೆ ನಾವೇ ಏನೂ ಮಾಡೋಕ್ಕೆ ಬರೋದಿಲ್ಲ. ಅದು ಆ ಕತೆ, ಆ ಕತೆನ ನಿರ್ದೇಶಕ ಹೆಂಗೆ ನೆರೇಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಸಿನಿಮಾದಿಂದ ಸಿನಿಮಾಗೆ ನಾವೇನು ಮಾಡ್ಬೋದು ಅನ್ನೋದು ಡಿಸೈಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಡಿಪೆಂಡ್ ಆಗಿರೋದು ಕತೆ ಮತ್ತು ಆ ಕಥಾ ಪಾತ್ರ, ಆ ಕತೆ ಒಳಗಡೆ ನಮ್ಮ ಪಾತ್ರನ ಏನು ಯಾವ ಥರದಲ್ಲಿ ಕ್ರಿಯೇಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಬೇರೆ ಬೇರೆ ವೆರೈಟಿ ಬರುವ ಸಾಧ್ಯತೆಗಳಿರ್ತವೆ.
ಹ್ಞೂ
ಎಷ್ಟೋ ಸರ್ತಿ ಸುಮಾರು ಸಿನಿಮಾದಲ್ಲಿ ನಿಮಗೂ ಅನಿಸಿರುತ್ತೆ, ಇದು ಆ ಪಿಕ್ಚರ್ದೇ ಪಾತ್ರ ಇದ್ದಂಗೆ ಇದೆಯಲ್ಲ ಅಂತ.
ಅನ್ನಿಸ್ತಾ ಇದೆಯಲ್ಲ ಸ್ವಲ್ಪ.
ಅದಕ್ಕೆ ಕಾರಣ ಅರ್ಧ ನಾವಾದರೆ ಅರ್ಧ ಕತೆ ಆಗಿರುತ್ತೆ.
ಅಫ್ಕೋರ್ಸ್ ಅಫ್ಕೋರ್ಸ್, ನಿಜ ನಿಜ. ಸೊ ಈ ಕಥೆಯಲ್ಲಿ ಹೇಗೆ ಸರ್ ಯುವನ ತಂದೆಯಾಗಿ ಕಾಣಿಸ್ಕೊಂಡಿದ್ರಿ ಈ ಸಿನಿಮಾದಲ್ಲಿ?
ಹೌದೌದು, ಇವನು ತಂದೆಯಾಗಿ ಕಾಣಿಸ್ಕೊತಾ ಇದ್ದೀನಿ.
ಹ್ಞೂ
ಇದು ಒಬ್ಬ ರೆಸ್ಪಾನ್ಸಿಬಲ್ ತಂದೆ, ತನ್ನ ಮನೆ, ತನ್ನ ಮಕ್ಕಳ ಬದುಕು ಎಲ್ಲವೂ ಚೆನ್ನಾಗಾಗಬೇಕು, ನಾವು ಎಲ್ಲರಂತೆ ಬದುಕಬೇಕು, ಯಾರೂ ನಮ್ಮ ಕಡೆಗೆ ಬೆಟ್ಟು ತೋರಿಸೋ ಹಾಗೆ ಇರಬಾರ್ದು ಅನ್ನುವ ಆಕಾಂಕ್ಷೆ ಜೊತೆಗೆ ಏನೇನೋ ಟ್ರೈ ಮಾಡೋಕ್ಕೆ ಹೋಗಿ ಯಾವುದೋ ಒಂದು ಸುಳಿ ಒಳಗಡೆ ಸಿಗಾಕತ್ತಾನೆ. ಸೊ ಅವನು ಏನು ಅಂದ್ಕೊಂಡಿದ್ನೋ, ಯಾರೂ ನಮ್ಮನ್ನು ಬೆಟ್ಟು ತೋರಿಸ್ಬಾರ್ದು ಅಂತ, ಆದರೆ ಎಲ್ಲರೂ ಬೆಟ್ಟು ತೋರ್ಸೋಂಗೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರದ ಒಂದು ಸಿಚುಯೇಷನ್ಗೆ ಸಿಗಾಕತ್ತಾನೆ.
ಹ್ಞೂ
ಅದರಿಂದ ಹೆಂಗೆ ಅವನು ಹೊರಬರ್ತಾನೆ, ಅವನನ್ನು ಯಾರು ಹೊರಗೆ ತರ್ತಾರೆ, ಅದು ಮಗನೇ ಹೊರಗೆ ತರೋದು. ಅದರಿಂದ ಇಷ್ಟು ದಿವಸ ಏನು ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನು ಇವನ ಹೆಗಲ ಮೇಲೆ ಹಾಕ್ಕೊಂಡಿದ್ನು.
ಹ್ಞೂ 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 ಹ್ಞೂ
ಮಗ ತಂದೆಯನ್ನು ಒಬ್ಬ ಮಗನ ರೀತಿಯಲ್ಲಿ ನೋಡ್ತಾ ಹೊರಗಡೆ ತಗೊಂಬರೋ ಅಂಥದ್ದು ಈ ಕಥಾನಕದಲ್ಲಿದೆ.
Okay, lovely. ಸಪ್ತಮಿ, ಕನ್ನಡದಲ್ಲಿ ಎರಡನೇ ಸಿನಿಮಾ. ಸೊ ಒಂದು big banner again same ಹೊಂಬಾಳೆಯಲ್ಲಿ ಮಾಡ್ತಾ ಇದ್ರಿ. ಸೊ ಹೇಗಿತ್ತು ಯುವ ಜರ್ನಿ?
ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಖುಷಿಯಾಗಿ ಮಾಡಿದೆ. ಆ್ಯಂಡ್ ಅಂದರೆ ಪಾಪ್ಕಾರ್ನ್ ಮಂಕಿ ಟೈಗರ್ ಆದಮೇಲೆ ಕಾಂತಾರ, ಅದಕ್ಕೊಂದು ಡಿಫ್ರೆನ್ಸ್ ಇತ್ತು.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಅದಾದಮೇಲೆ ಇವಾಗ ಯುವ ಸಿನಿಮಾ ಅಂದರೆ ಅದೊಂದು ಸಿರಿ ಅನ್ನೋ ಪಾತ್ರ ಒಂದು ಡಿಫ್ರೆಂಟ್ ಶೇಡ್, ಒಂದು ಡಿಫ್ರೆಂಟ್ ಕ್ಯಾರೆಕ್ಟರು.
ಹ್ಞೂ
ಅಂದರೆ ಅವಳಲ್ಲಿ ಒಂದು ಯೂತ್ಫುಲ್ನೆಸ್ ಇದೆ, ಒಂದು ಕಾಲೇಜ್ಗೆ ಹೋಗೋಂಥ ಹುಡುಗಿ, ತರಲೆ ಅದು ಎಲ್ಲ ಇದೆ, ಬಟ್ ಅದ್ರ ಜೊತೆ ಒಂದು ಮೆಚುರಿಟಿ ಕೂಡ ಇದೆ.
ಹ್ಞೂ
ಅಂದರೆ ಅವಳ ಜೀವನ ಅವಳು ಕಟ್ಕೊಬೇಕು, ಒಂದು ಇಂಡಿಪೆಂಡೆಂಟ್ ತಾಯಿ ಇರ್ತಾರೆ, ಅಂದರೆ ಸಿಂಗಲ್ ಮದರ್ ಇರೋಂಥ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋಂಥ ಹುಡುಗಿ. ಸೊ ಅವಳು ಅವಳ ಜೀವನ ಹೇಗೆ ಕಟ್ಕೊಬೇಕು, ಅವಳು ಇಂಡಿಪೆಂಡೆಂಟ್ ಆಗಬೇಕು ಅಂತ ಓದಬೇಕು ಅಂತ ಒಂದು ಕಷ್ಟಪಡ್ತಾ ಇರ್ತಾಳೆ. ಆ ಜರ್ನಿಲಿ ಯುವ ಅನ್ನೋ ಒಂದು ಕ್ಯಾರೆಕ್ಟರ್ನ ಅಂದರೆ ಅವರಿಬ್ರದ್ದು ಒಂದು ಜರ್ನಿ ಒಟ್ಟಿಗೆ ಒಂದು ನಡೀತಾ ಇರುತ್ತೆ. ಅವನ ಸಂಕಷ್ಟಕ್ಕೆ ಅವನು ಸಿಗಾಕೊಂಡಾಗ ಇವಳು ಹೇಗೆ ನಿಂತ್ಕೋತಾಳೆ ಅವಳಿಗೋಸ್ಕರ, ಅವನಿಗೋಸ್ಕರ. ಮತ್ತು ಒಂದು ಸಪೋರ್ಟಿವ್, ಅಂದರೆ ಒಂದು ಗರ್ಲ್ ಫ್ರೆಂಡ್ ಆಗಿ Yuva ಅನ್ನೋ ಕ್ಯಾರೆಕ್ಟರ್ ಜೊತೆ ಹೇಗೆ ನಿಂತ್ಕೋತಾಳೆ. ಅದಲ್ಲದೆ ಒಂದು ತಾಯಿ ಮತ್ತು ಅವಳದು ಒಂದು ಜರ್ನಿ ಕೂಡ ನಡೀತಾ ಇರುತ್ತೆ. ಅಂದರೆ ಒಂದು ಸಿಂಗಲ್ ಮದರ್ ಆದಾಗ ಅವ್ರಿಗೊಂದು ಪ್ರೊಟೆಕ್ಟಿವ್ ಅನ್ನೋದು ಒಂದು ಫೀಲಿಂಗ್ ಇರುತ್ತೆ, ನನ್ನ ಮಗಳು ಅಂದರೆ ಅವಳಿಗೇನೂ ಆಗಬಾರ್ದು, ಅವಳನ್ನ ಪ್ರೊಟೆಕ್ಟ್ ಮಾಡಬೇಕು ಅಂತ. ಬಟ್ ಅವಳಿಗೆ ಆದಂಥ ಒಂದು ಒಪಿನಿಯನ್ ಇರುತ್ತೆ, ಅವಳ ಜೀವನ ನೋಡೋ ರೀತಿನೇ ಬೇರೆ, ಅವಳ ತಾಯಿ ಥರ ಅವಳ ಜೀವನ ನೋಡ್ತಾ ಇರಲ್ಲ. ಸೊ ಆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅವಳಿಗೂ ಅವಳ ತಾಯಿಗೂ ಕೂಡ ನಡೀತಾ ಇರುತ್ತೆ. ಇದ್ರ ಮಧ್ಯ ಹೇಗೆ Yuva ಜೊತೆ ಆ ಜರ್ನಿನ ಸಿರಿ ಅನ್ನೋ ಕ್ಯಾರೆಕ್ಟರ್ ಕೂಡ ತಗೊಳುತ್ತೆ ಅನ್ನೋದು.
ಓಕೆ, ವೆಯ್ಟ್ ರಿಡ್ಯೂಸ್ ಏನಾದ್ರು ಮಾಡಿದ್ರಾ? ಸೊ ಏನು ಗುಟ್ಟು ಫಿಟ್ನೆಸ್ ವೆಯ್ಟ್ ರಿಡ್ಯೂಸ್ ಮಾಡೋದು ಹೆಂಗೆ ಒಂದು ಸ್ವಲ್ಪ ನಮಗೂ ಹಂಚ್ಕೊಡಿ.
ಸ್ವಿಮ್ಮರ್
ಹಾಂ,
ಏನು ಅಂದರೆ ಸ್ವಿಮ್ಮಿಂಗ್ ಆ್ಯಕ್ಚುಲಿ ಮಾಡಲಿಲ್ಲ ವೇಟ್ ರೆಡ್ಯೂಸ್ ಮಾಡೋಕ್ಕೆ,
ಹೌದಾ?
ಅಲ್ಲ ಅವರು.
ಬಟ್ ನಾನು ಸ್ವಿಮ್ಮರ್ ಹೌದು, ನ್ಯಾಷನಲ್ ಸ್ವಿಮ್ಮರ್ ಹೌದು.
ಕಾಲು ಎಳೆದಿದ್ದೀರಾ ಸ್ವಿಮ್ಮರ್ ಅದು? Okay.
But workout routine change ಆಯಿತು ಆ್ಯಂಡ್ ಪಾತ್ರಕ್ಕೂ ಅಷ್ಟೇ ಚೇಂಜ್ ಆಗಿ, ಬಟ್ Yuva ಸಿನಿಮಾದಲ್ಲಿ ಅದಾದಮೇಲೆ ಇನ್ನೂ ಚೇಂಜಸ್ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಅಂದರೆ ಬೇರೆ ಬೇರೆ ಅಂದರೆ ಸಿನಿಮಾಗಳು ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಅದಕ್ಕೆ ಮತ್ತೆ ಲುಕ್ ಡಿಫ್ರೆಂಟ್ ಆಗಬೇಕಿತ್ತು.
ಹ್ಞೂ
ಇವಾಗ ಬೇರೆ ಥರ ಒಂದು ಲುಕ್ ಇದೆ. ಅಂದರೆ ಎಷ್ಟೇ ಒಂದು ಮಾಡರ್ನ್ ಹುಡುಗಿ ಆದ್ರೂ ಒಂದು ಮಿಡಲ್ ಕ್ಲಾಸ್ ಹುಡುಗಿರು ಅಂದಾಗ ಒಂದು ರಿಲೇಟಬಿಲಿಟಿ ಇರುತ್ತೆ. ಅಂದರೆ ಸಡನ್ನಾಗಿ ಒಂದು ಪಾಶ್ ಹುಡುಗಿ ಥರ ಕಾಣಿಸಲ್ಲ ಸಿರಿ ಅನ್ನೋ ಕ್ಯಾರೆಕ್ಟರ್.
ಹ್ಞೂ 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 ಕರೆಕ್ಟ್.
ಪಕ್ಕದ ಮನೆ ಹುಡುಗಿ ಒಂದು ರಿಲೇಟಬಲ್ ಕ್ಯಾರೆಕ್ಟರ್, ಬಟ್ ಒಂದು ಮಾಡರ್ನ್ ಥಿಂಕಿಂಗ್ ಅನ್ನೋ ಹುಡುಗಿ. ಬಟ್ ನೆಕ್ಸ್ಟ್ ಬರೋಂಥ ಸಿನಿಮಾಗೆ ಒಂಚೂರು ಚೇಂಜಸ್ ಬೇಕಿತ್ತು.
ಓಕೆ,
ಸೊ ಆ ಪ್ರೊಸೆಸ್ಸಲ್ಲಿ ವರ್ಕೌಟ್ ಚೇಂಜ್ ಆಯಿತು. ಊಟ ಅದೇ ಮನೆ ಊಟನೇ, ಆ ಥರ ಏನು ಸ್ಪೆಸಿಫಿಕ್ ಆಗಿ ಏನೂ ಇಲ್ಲ.
ಡಯಟ್ ಏನಾದರೂ ಮಾಡ್ತಿದ್ರಾ? ಆ ಥರ ಏನಿಲ್ವಾ? ಓಕೆ,
ಊಟ ಮನೆ ಊಟನೇ, ಮನೇಲಿ ಏನು ಇರುತ್ತೆ.
ಫುಡಿನಾ?
ಹಾಂ, ನಂಗೆ ತುಂಬ ಇಷ್ಟ ಊಟ ಅಂದರೆ, ಸಿಕ್ಕಾಪಟ್ಟೆ ಇಷ್ಟ.
ಓಕೆ ಓಕೆ.
ಅದು ಮೇನ್ಲಿ ನಾನು ಸಂತೋಷ್ ಸರ್ ಮತ್ತು Yuva ಅವರು ಇಡೀ ತಂಡ ಕನೆಕ್ಟ್ ಆಗಿದ್ದೆ ಊಟದ ವಿಚಾರಕ್ಕೆ.
ಹ್ಞೂ,
ಹಾಂ, ಅಂದರೆ ನಾವು ವರ್ಕ್ಶಾಪ್ ಮಾಡ್ತಾಯಿದ್ವಿ, ವರ್ಕ್ಶಾಪ್ ಎಲ್ಲ ನಡೀತಾ ಇತ್ತು.
ಫುಡ್ಡಿಂದ. ಓಕೆ,
ಬಟ್ ಒಂದೇ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದಾಗ ಅದೊಂದು ಬಾಂಡ್ ಸ್ಟಾರ್ಟ್ ಆಗುತ್ತೆ.
ನಿಜ ನಿಜ.
ಸೊ ಆ ಬಾಂಡ್ ಪ್ರಾಬ್ಲಿ ಆ ಫೌಂಡೇಶನ್, ಆ ಫ್ರೆಂಡ್ಶಿಪ್ಪು, ಆ ನಂಬಿಕೆ ಸಂತೋಷ್ ಸರ್ ಜೊತೆ ಸ್ಟಾರ್ಟ್ ಆಗಿದ್ದೆ ಊಟದಿಂದ.
ಹ್ಞೂ, ಓಕೆ ಸರ್, ನಿಮ್ಮ ಫಿಟ್ನೆಸ್ ಸೀಕ್ರೆಟ್ ಏನು ಸರ್? ಸೊ ಅಲ್ಲಿಂದನೂ ನೋಡ್ತಾರೆ ಹಾಗೆ.
ನನಗೆ ಏನು ಸರ್ ಫಿಟ್ನೆಸ್
ಹಾಂ, ಹಾಗೆ ಇದ್ದೀರಿ ಸರ್.
ಅವ್ರು ದಿನ ರಾತ್ರಿ ಫ್ರೂಟ್ಸ್ ತಿಂತಾರೆ. ನಾನು ಕಾಂತಾರ ಟೈಮಲ್ಲಿ
ಊಟ ಮಾಡಲ್ಲ?
ಇವಳೇ
ನೋಡಿರೋದು.
ಊಟ ಮಾಡಲ್ಲ?
ನನಗೆ ಗೊತ್ತಿಲ್ಲದೆ,
ಹೌದು ಸರ್, ಊಟ ಮಾಡ್ತಾ ಇರ್ಲಿಲ್ಲ, ಫ್ರೂಟ್ಸ್ ತಿನ್ನೋರು ರಾತ್ರಿ ಹೊತ್ತು.
ಓ ಓಕೆ ಓಕೆ.
ನಾನು ಕಾಂತಾರ ಟೈಮಲ್ಲಿ ನೋಡಿದ್ದೀನಿ ಇದನ್ನ.
ಇವಳೇನೋ ಒಂದು ನನಗೆ ಗೊತ್ತಿಲ್ಲದಲೆ.
ನೋಡಿ ನೋಡಿ ನೋಡಿದಾರೆ ಅವರು, ನೋಟಿಸ್ ಮಾಡಿದ್ದಾರೆ.
ನಿಜ ಸರ್ ಇದು. ಹಾ,
ಇಲ್ಲ, ಮಾಮೂಲಿ ನಾರ್ಮಲ್ ಫುಡ್ಡೇ, ಇನ್ನೇನು ವಿಶೇಷ ಇದೆಲ್ಲ ಏನಿಲ್ಲ.
ಓಕೆ ಓಕೆ. ಅಥವಾ ರುಟೀನ್ ಏನಾದರೂ ವಾಕ್, ಜಾಗಿಂಗು, ವರ್ಕೌಟ್ ಏನಾದರೂ ನೀವು ಜಿಮ್ಮಲ್ಲಿ?
ವಾಕ್ ಅವಾಗವಾಗ ಮಾಡ್ತೀನಿ, ನನಗೆ ಮೂಡ್ ಬಂದಾಗೆಲ್ಲ ವಾಕ್ ಮಾಡ್ತೀನಿ.
ಬಟ್ ಮೇನ್ಲಿ ಸರ್ ಊಟದಲ್ಲೇ ಕಟ್ಟು.
ನಾನು ಯಾವ ಎಕ್ಸರ್ಸೈಸ್ನು ರೆಗ್ಯುಲರಾಗಿ ಮಾಡೋದಿಲ್ಲ, ಅದೇನಾಗುತ್ತೆ ಬೋರ್ ಆಗಿಬಿಡುತ್ತೆ.
ಓಕೆ ಓಕೆ.
ಈಗ ಸ್ವಲ್ಪ ದಿವಸ ಏನೋ ಯೋಗ ಮಾಡ್ತೀವಿ ಅಂತ ಮಾಡೋಕ್ಕೆ ಶುರುವಾದರೆ ಒಂದು ವಾರ 15 ದಿವ್ಸಕ್ಕೆ ಬೋರ್ ಆಗಿಬಿಡುತ್ತೆ.
ಓಕೆ.
ವಾಕಿಂಗ್ ಒಂದು ವಾರ ಮಾಡಿದ್ರೆ ಬೋರ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಈ ಪ್ರಾಬ್ಲಮ್ ನನಗೆ. ಹಾಗಾಗಿ ಅವಾಗವಾಗ ಎಕ್ಸಸೈಸ್ ಮಾಡ್ತಿರ್ತೀನಿ ನಾನು.
ಅವಾಗ ಅವಾಗ ಎಕ್ಸಸೈಸ್ ಮಾಡ್ತಾ ಇರ್ತೀರಿ. ಓಕೆ.
ನೀನು ಊಟ ಮಾಮೂಲಿ ಊಟನೇ, ಇನ್ನೇನು ವಿಶೇಷವಾದ ಏನೂ ತಿನ್ನೋದಿಲ್ಲ.
ಅಂದರೆ ನಮ್ಮ ಥರ ತಿಂದರೆ ಇಷ್ಟು ತಿನ್ನಲ್ಲ ಸರ್, ತುಂಬ ಕ್ವಾಂಟಿಟಿ ನೋಡಿದೆ ಅಂದರೆ
ಕೂತ್ಕೊಂಡು ನೀವು ಹೇಳ್ತಿರೋದು ನೋಡಿದ್ರೆ ಸರಿಯಾಗಿ ತಿಂತೀರಾ ಅನ್ನೋ ಥರ ಹೇಳ್ತೀರಪ್ಪ ನೀವು.
ನಿಜ ತಿಂತೀನಿ ನಾನು ತಿಂದರೆ, ಬಟ್ ಸರ್ ಹಂಗಲ್ಲ, ನಾನು ನೋಡ್ಕೊ ಬಂದಿರೋದು.
ಹೌದಾ? ಫುಡಿ. ಓಕೆ.
ಅಂದರೆ 2 ಸಿನಿಮಾದಿಂದ ನೋಡಿದ್ರೆ ತುಂಬ ಲಿಮಿಟೆಡ್ ಆಗಿ ಆರೋಗ್ಯವಾಗಿರೋ ಊಟ ತಿಂತಾರೆ ಸರ್.
ಹಾಂ, ಮನೆ ಊಟ ಆದಷ್ಟು, ಅಥವಾ
ಹಂಗೆ
ಹಂಗೇನಿಲ್ಲ,
ಸಿನಿಮಾಗಿದ್ದಾಗ ಪ್ರೊಡಕ್ಷನ್ ಊಟನೇ
ಪ್ರೊಡಕ್ಷನ್ ಊಟನೇ. ಅವರು ಪಾಪ ಪ್ರೊಡಕ್ಷನ್ ಅವ್ರು ಮನೆ ಊಟ ಮಾಡ್ದಂಗೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಪ್ರೊಡಕ್ಷನಲ್ಲಿ.
ಮಾಡ್ತಾರೆ. ಓಕೆ ಓಕೆ,
ಆಮೇಲೆ ಮನೆಗಿಂತ ಜಾಸ್ತಿ ವೆರೈಟಿ ಇರುತ್ತೆ.
ವೆರೈಟಿ ಸಿಗುತ್ತೆ. ನಿಜ ಸರ್. ಆ್ಯಂಡ್ ಇವತ್ತೇನೋ ತಿನ್ಬೇಕು ಅಂತ ಇದ್ರೆ ಅದನ್ನ ಹೇಳ್ಬಿಡ್ಬೋದು ಆರಾಮಾಗಿ.
ಹೌದು, ಹೇಳಿದ್ರೆ ಪಾಪ ಮಾಡಿಕೊಡ್ತಾರೆ ಅಲ್ಲ.
ಮನೇಲಿ ಹೇಳಕ್ಕಾಗಲ್ಲ, ಬನ್ರಿ ನೀವು ಅಡುಗೆ ಮನೇಲಿ ಬಂದು ಮಾಡ್ಕೊಡಿ ಗೊತ್ತಾಗತ್ತೆ ಅಂದ್ಬಿಡ್ತಾರೆ ಆಮೇಲೆ.
ಹೌದು ಹೌದು, ಪ್ರೊಡಕ್ಷನ್ ಅವ್ರು ಪಾಪ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ನಿಮಗೆ ಯಾವತ್ತಾದ್ರೂ ನಾನು ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡ್ಕೊಂಡು ಹೀರೋ ಆಗಿ ಬರಬೇಕು, ಹುಡುಗಿ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಮಾಡಬೇಕು ಅಂತ ಅನ್ಸುತ್ತಾ ಸರ್ ಮುಂಚೆ? ಒಂದು 5-10 ವರ್ಷದ ಮುಂಚೆ ಏನಾದ್ರು?
ಇಲ್ಲಪ್ಪ, ಈ ಮಾಡಿದ್ದೀನಲ್ಲ
ಮಾನ್ಸೂನ್ ರಾಗದಲ್ಲಿ ಮಾಡಿದಿರಲ್ವ ಸರ್ ಒಂಚೂರು?
ಹಾಂ ಹಾಂ, ಅದು ಎಸ್, ಒಂದು ಸಣ್ಣ ರೊಮ್ಯಾನ್ಸ್
ಅಲ್ಲ, ನಾವು ಹೀರೋ ಆಗಿ ಹುಡುಗಿ ಜೊತೆ ರೊಮ್ಯಾನ್ಸ್ ಮಾಡೋದೆಲ್ಲ ಮಾಡಬೇಕು ಅಂದರೆ ನೀವೇ ಹೇಳಿದ್ರಲ್ಲ, ಅದಕ್ಕೆ ಮುಂಚೆ ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂತ, ಅದು ನಮ್ಮ ಕೈಯಲ್ಲಿ ಆಗಲ್ವಲ್ಲ.
ಮಾಡಬೇಕಾ, ಡಾನ್ಸ್ ಮಾಡಬೇಕು, ಫೈಟು ಮಾಡಬೇಕು.
ಫೈಟ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಭಾಳ ಕಷ್ಟ ಅದು.
ಹಾಂ ಹಾಂ ಓಕೆ.
ಹೀರೋ ಆಗೋದು ಅಂದರೆ ಅದೇನು ಸುಲಭದ ಮಾತಲ್ಲ ಅದು.
ಹ್ಞೂ,
ಆಮೇಲೆ ಇಡೀ ಕತೆನ ಹೆಗಲ ಮೇಲೆ ಹೊತ್ಕೊಂಡು ಶುರುವಿಂದ ಕೊನೆ ತನಕ ಹೋಗಬೇಕು.
ಹೆಗ್ಲ ಮೇಲೆ ಹೊತ್ಕೋಬೇಕು. ನಿಜ.
ಹಾಗಾಗಿ ಸ್ವಲ್ಪ ಕಷ್ಟದ ಕೆಲಸ ಅಂದರೆ ಹೀರೋ ಕೆಲಸ, ಜವಾಬ್ದಾರಿ ಜಾಸ್ತಿ.
ಹ್ಞೂ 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 ಜಾಸ್ತಿ, ನಿಜ.
ಕಡೆಗೆ ಏನಾದರೂ ಪಾಪ ಅವ್ರನ್ನೇ ಬ್ಲೇಮ್ ಮಾಡೋದು.
ಹೌದು.
ಸಿನಿಮಾ ಸೋತ್ರೆ ಹೀರೋ ಮೇಲೆ ಬರುತ್ತೆ.
ಹ್ಞೂ, Correct sir. ಹ್ಞೂ, ರಿಸ್ಕ್ ಜಾಸ್ತಿ ಇರುತ್ತೆ.
ಇಷ್ಟೆಲ್ಲ ಪಾಪ ರಿಸ್ಕ್ ಜಾಸ್ತಿ ಇರುತ್ತೆ ಅವ್ರಿಗೆ. ಹೌದು
ಸೊ ಹಾಗಾಗಿ ಪೋಷಕ ಪಾತ್ರ ಬೆಸ್ಟ್ ಅನ್ಸುತ್ತೆ ಸರ್.
ಹೌದು, ಚೆನ್ನಾಗಿದೆಯಲ್ಲ, ಆರಾಮಾಗಿದೆಯಾ.
ಇದೇ ಬೆಸ್ಟ್ ಅಲ್ವಾ? ಆರಾಮಾಗಿದೆಯಲ್ಲ, ಹೆಂಗೋ ನಡೀತಾ ಇದೆ, ಅಂಗಡಿ ನಡೀತಾ ಇದೆ, ಅಂಗಡಿಯಲ್ಲಿ ವ್ಯಾಪಾರ ಆಗ್ತಿದೆ, ನಡೀಲಿ ಅಂತೇಳಿ.
ಅಂಗಡಿ ನಡೀತಿದೆ.
Yes sir.
ಅದರಲ್ಲೂ ಏನೋ ಒಳ್ಳೊಳ್ಳೆ ಪಾತ್ರಗಳನ್ನು, ಬೇರೆ ಬೇರೆ ಥರದ ಪಾತ್ರಗಳನ್ನೆಲ್ಲ ಕೊಟ್ಟು ಮಾಡಿಸ್ತಾ ಇದ್ದಾರೆ.
ಹ್ಞೂ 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 ಓಕೆ.
ಹಾಗಾಗಿ ಚೆನ್ನಾಗಿದೆ.
ಸೊ ಒಂದಷ್ಟು ಕಡೆ ವಿಲನ್ ಆಗಿ ಮಾಡ್ತೀರಿ, ಆಮೇಲೆ ಮತ್ತೆ ಅಪ್ಪ ಆಗೋಗ್ತೀರಿ, ತಂದೆ ಆಗ್ತೀರಿ.
ಹೌದು, ತಂದೆ
ಸೊ ಇದೆಲ್ಲ ವೆರೈಟಿ ಇದೆ ಜೀವನದಲ್ಲಿ.
ವೆರೈಟಿ ಇದೆ, ವೆರೈಟಿ ಆಫ್ ಫುಡ್ ಇದ್ದಂಗೆ.
ಓಕೆ. ಸೊ ರಿಯಲ್ ಲೈಫಲ್ಲಿ ನಾವು ಏನು ವಿಲನಿಶ್ ಆಗಿ ಮಾಡೋದಕ್ಕೆ ಸಾಧ್ಯ ಇಲ್ವೋ ಅದೆಲ್ಲ ತೆರೆ ಮೇಲೆ ಮಾಡಿ ಸ್ಯಾಟಿಸ್ಫೈ ಮಾಡ್ಕೋಬೋದು ಅನ್ಸುತ್ತೆ ಒಂದು ಈಗೋ.
ರಿಯಲ್ ಲೈಫಲ್ಲೂ ವಿಲನಿಶ್ ಆಗಿ ಮಾಡಲ್ವಾ ಸರ್?
ಹಾಂ,
ಹಾಂ, ಏನು ನೀವು ಹೇಳ್ತಿರೋದು ಹೆಂಗೆ ಹೇಳ್ತೀರಾ ಅಂದರೆ ನಾವೆಲ್ಲ ದೇವತಾ ಮನುಷ್ಯರು.
ಕೆಲವೊಂದಿಷ್ಟು ತುಂಬ ಸಹಜರು, ಏನೂ ಮಾಡಲ್ಲ ಅನ್ನೋ ರೀತಿ. ಓಕೆ,
ಎಲ್ಲರೊಳಗೂ ವಿಲನ್ನೂ ಇರ್ತಾನೆ, ಹೀರೋನೂ ಇರ್ತಾನೆ.
ಕರೆಕ್ಟ್. ಆವಾಗಲೇ ಒಬ್ಬ ಪರಿಪೂರ್ಣ ಮನುಷ್ಯ ಆಗಕ್ಕೆ ಸಾಧ್ಯ ಅಂತ. ನಿಜ ಸರ್. ಇವಾಗ ಬಂದರೆ ಯುವದಲ್ಲಿ ಓಕೆ, ಇವ್ರ ಜೊತೆ ಸೆಕೆಂಡ್ ಸಿನಿಮಾ ಮಾಡ್ತಾ ಇದ್ರಿ ಆ್ಯಂಡ್ ಆನಂದ್ ಸರ್ ಜೊತೆಗಂತೂ ನೀವು ವರ್ಕ್ ಮಾಡಿದ್ರಿ. ಬಟ್ Yuva ಜೊತೆ ವರ್ಕ್ ಮಾಡುವಾಗ ಒಬ್ಬ ಹೊಸಬ ಇದ್ದಾನೆ, ನಾವು ಕೇಳ್ತೀವಿ acting is nothing but a reaction. So ಅವ್ರು ಏನು ಕೊಡ್ತಾರೆ ನಾವು ಅದಕ್ಕೆ ರಿಯಾಕ್ಟ್ ಮಾಡಬೇಕಾಗತ್ತೆ ಕೆಲವೊಂದ್ಸತಿ ಅಂತೇಳಿ. ಸೊ ಹೇಗಿತ್ತು ಸರ್ ಹೊಸಬ್ರ ಜೊತೆಗೆ ಕೆಲಸ ಮಾಡುವಾಗ ಅಪ್ಪನ ಪಾತ್ರದಲ್ಲಿ?
ಅದು ಈಗ ಏನಾಗುತ್ತೆ, ಈಗ ನೀವು ಒಂದು ಮುಖ್ಯವಾದ ಪಾತ್ರನ ಮಾಡೋದಕ್ಕಾಗಿ ತಯಾರಾಗಿ ಬರ್ತೀರ. ಒಂದು ಹೀರೋ ಈಗ ಮಾತಾಡೋದಲ್ಲ, ಹೀರೋಗೆ ತುಂಬ ಜವಾಬ್ದಾರಿ ಇರುತ್ತೆ ಅಂತ.
ಹ್ಞೂ ಹ್ಞೂ
ಆ ಥರ ಇದ್ದಾಗ ಅವ್ರ ಪ್ರಿಪ್ರೇಷನ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಅಂದರೆ ಈಗ ಇವರು ಸುಮಾರು ವರ್ಕ್ಶಾಪ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ.
ಹ್ಞೂ
ಆ ಸೀನ್ಸ್ ಜೊತೆಗೆ ಎಲ್ಲ ವರ್ಕ್ಶಾಪ್ ಮಾಡಿದ್ದಾರೆ, ಆ್ಯಕ್ಟಿಂಗನ್ನು ಬೇರೆ ಥರದಲ್ಲಿ ಪ್ರಾಕ್ಟೀಸ್ ಮಾಡಿದ್ದಾರೆ.
ಹ್ಞೂ
ಈ ಚಿತ್ರಕ್ಕೆ ಯಾವ ಥರದಲ್ಲಿ ಆ ಪಾತ್ರಕ್ಕೆ ಯಾವ ಥರದ ಅಭಿನಯದ ಡಿಮ್ಯಾಂಡ್ಸ್ ಇದೆ, ಅದನ್ನು ರೀಚ್ ಮಾಡೋದಕ್ಕೆ ಬೇಕಾದ ಹಾಗೆ ತಯಾರು ಮಾಡ್ಕೊಂಡಿದ್ದಾರೆ. ಹಾಗೆ ನೀವು ತಯಾರಾಗಿ ಬಂದಾಗ ನೀವು ನ್ಯೂಕಮರ್ ಅಂತ ಅನಿಸೋದಿಲ್ಲ. ನಿಮ್ಗೆ ಏನೂ ಗೊತ್ತಿಲ್ಲದಲೇ ಸೆಟ್ಸ್ಗೆ ಏನೋ ತುಂಬ ಬ್ಲ್ಯಾಂಕಾಗಿ ಬಂದರೆ ಮಾತ್ರ ನಿಮಗೆ ಇವರು ಏನು ಮಾಡಬೇಕು ಏನು ಅನ್ನೋದೆಲ್ಲವೂ ಸಮಸ್ಯೆ.
ಬ್ಲ್ಯಾಂಕ್ ಆಗಿ.
ಆದರೆ ಇಲ್ಲಿ ಅವ್ರು ತುಂಬ ಪ್ರಿಪೇರಾಗಿ ಬಂದಿದ್ದರು. ಹಾಗಾಗಿ ನನಗೆ ಯಾರೋ ಹೊಸಬ್ರ ಜೊತೆಗೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಥರದ ಫೀಲ್ ಏನು ಬರಲಿಲ್ಲ.
ಹ್ಞೂ ಹ್ಞೂ ಓಕೆ Okay.
Well prepared.
Saptami, ನಿಮಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
Even.
ಅಫ್ಕೋರ್ಸ್ ಕಾಂತಾರದಂಥ ಒಂದು ಸೂಪರ್ ಹಿಟ್ ಸಿನಿಮಾ ಕೊಟ್ಟಂಥದ್ದು, ನಿಮ್ಮ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಎಲ್ಲರೂ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಸೊ ಯುವ ಸಿನಿಮಾದಲ್ಲಿ ಎಲ್ಲ ಕಾನ್ಸಂಟ್ರೇಷನ್ ಯುವ ಮೇಲಿತ್ತು, ಯಾಕಂದರೆ ಯುವ ಮೇಲೆ ಒಂದು ಜವಾಬ್ದಾರಿ ಇದೆ, ಜೂನಿಯರ್ ಪವರ್ ಸ್ಟಾರ್ ಅಂತಲೇ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ, ಮೊದಲನೇ ಸಿನಿಮಾ. ಸೊ ಆ್ಯಂಡ್ ಅವ್ರಿಗೆ ಪೇರಾಗಿ ನೀವು ನಟಿಸ್ತಾ ಇದ್ರಿ. ಸೊ ಹೇಗಿತ್ತು ಈ ಜರ್ನಿ?
ಅಂದರೆ ಸಾಕಷ್ಟು, ಅಂದರೆ ನನ್ಗೆ ಫಸ್ಟ್ಲಿ ಈ ಸಿನಿಮಾ ನಂಗೆ ಸಿಕ್ಕಿದ್ದೆ ಒಂಥರ ಮಿರಕಲ್ ಥರ. ತುಂಬ ಕ್ವಿಕ್ಕಾಗಿ ಆಯಿತು ಸಿನಿಮಾ, ಅಂದರೆ ಸೆಲೆಕ್ಟ್ ಆಗಿ ಪ್ರೋಸೆಸ್ಸು.
ಓಕೆ. ಹಾಂ.
ಹೊಂಬಾಳೆಗೆ ಬಂದೆ ಒಂದಿನ, ನಾವು ಆಯಿತು ಅಷ್ಟೇ, ಅನೌನ್ಸ್ಮೆಂಟ್ ಆಯಿತು. ನನಗೆ ಫಸ್ಟ್ ಟೈಮ್ ಸ್ಕ್ರಿಪ್ಟ್ ರೀಡಿಂಗ್ ಆಯಿತು ಸಂತೋಷ್ ಸರ್ ಆಫೀಸಲ್ಲಿ. ಆವಾಗಲೇ ಒಂದು ಅಂದರೆ ಕ್ಯಾರೆಕ್ಟರ್ ವೈಸ್ ಆಗಿರ್ಬೋದು, ಕ್ಯಾರೆಕ್ಟರ್ ಗ್ರಾಫ್ ಬರ್ದಿರೋ ರೀತಿ ಆಗಿರ್ಬೋದು, ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಒಂದು ಸ್ಟೋರಿ ತೊಗೊಳ್ಳೋ ಒಂದು ಟರ್ನ್. ಸೊ ಹೋಲ್ ಫಸ್ಟ್ಲಿ ನನಗೆ ಆ ಕ್ಯಾರೆಕ್ಟರ್, ಆ ಸ್ಕ್ರಿಪ್ಟ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿ ಕಂಪ್ಲೀಟ್ ಹೊಲಿಸ್ಟಿಕ್ ಅಪ್ರೋಚ್ ಇತ್ತು ಸ್ಕ್ರಿಪ್ಟ್ಗೆ. ಎಷ್ಟೇ ಮಾಸ್ ಎಲಿಮೆಂಟ್ ಫಸ್ಟ್ ಹಾಫಲ್ಲಿದ್ರೂ ಸೆಕೆಂಡ್ ಹಾಫು ಅದರಲ್ಲಿ ಒಂದು ಶೇಡ್, ಅಂದರೆ ಒಂದು ಕಂಪ್ಲೀಟ್ ಒಂದು ಫ್ಯಾಮಿಲಿ, ಒಂದು ತಂದೆ ಮಗನ ಜರ್ನಿ ಆಗಿರ್ಬೋದು, ಆ ತಂದೆ ಮಗನ ಈಗೋ ಮಧ್ಯೆ ಒಂದು ತಾಯಿ ನರಳೋ ರೀತಿ ಆಗಿರ್ಬೋದು, ಆ ಫ್ಯಾಮಿಲಿಗೆ ಅಫೆಕ್ಟ್ ಆಗೋ ರೀತಿ ಆಗಿರ್ಬೋದು, ಅದೆಲ್ಲ ಒಂದು ಆ ಫೀಲಿಂಗ್, ಆ ಎಮೋಷನ್ನ ಕ್ಯಾರಿ ಮಾಡುತ್ತೆ ಸೆಕೆಂಡ್ ಹಾಫು.
ಹ್ಞೂ ಹ್ಞೂ
ಸೊ ನನಗೇನಂದರೆ ಪ್ರಾಬಬ್ಲಿ ಯುವ ಅವ್ರದ್ದು ಫಸ್ಟ್ ಸಿನಿಮಾ ಆಗಿರ್ಬೋದು, ಬಟ್ ಅವ್ರು ನನಗಿಂತ ಜಾಸ್ತಿ ಸೆಟ್ಟಲ್ಲಿ ಟೈಮ್ ಕಳೆದಿದ್ದಾರೆ. ಅಂದರೆ ಅವ್ರ ಇಡೀ ಫ್ಯಾಮಿಲಿ, ಅಂದರೆ ಎಲ್ಲರೂ ಇದೇ ಇಂಡಸ್ಟ್ರೀಲಿ ಇರೋದ್ರಿಂದ ಅವ್ರಿಗೆ ಹೊಸದು ಅನ್ಸಲ್ಲ ಅನ್ಸುತ್ತೆ ಸೆಟ್ಟು. ನನಗೆ ನನ್ನ ಮೂರನೇ ಸಿನಿಮಾ, ಸೊ ನನಗೆ ಅವ್ರಿಗಿಂತ ಹೊಸಬ್ಳು ಅಂತ ಫೀಲಿಂಗು. ಯಾಕಂದರೆ ಅವ್ರು ಎಲ್ಲರೂ, ಅಂದರೆ ಅವ್ರ ಚಿಕ್ಕಪ್ಪ, ಅವ್ರ ತಂದೆ, ದೊಡ್ಡಪ್ಪ, ಅವ್ರ ಎಲ್ಲರೂ ಸೆಟ್ಟಲ್ಲೂ ಅಂದರೆ ಅವ್ರು ಬೆಳೆದು ಬಂದಿರೋದು.
ಕರೆಕ್ಟ್.
ಸೊ ಅಂದರೆ ಚಿಕ್ಕ ಓಮಲ್ಲೂ ಅಷ್ಟೇ, ಒಂದು ಲಾಸ್ಟ್ ಶಾರ್ಟಲ್ಲಿ ಇದ್ದಾರೆ ವಿನಯ್ ಅವರು ಮತ್ತು Yuva ಅವರು. ಸೊ ಅವ್ರು ಅವಾಗ ಮಾಡ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ
ಬಟ್ ಏನಂದರೆ ಸರ್ ಹೇಳ್ದಂಗೆ ಒಂದು ಜಾಸ್ತಿ ಪ್ರಿಪ್ರೇಷನ್ ಇತ್ತು.
ಪ್ರತಿಯೊಂದು ಅಂದರೆ ಫಸ್ಟ್ ಹಾಫಲ್ಲಿ ಬರೋದು ಎಷ್ಟು ಸೀನ್ಸ್ ಇತ್ತು ನಂದು ಮತ್ತು ಅವ್ರದ್ದು, ಅಷ್ಟ್ರದ್ದು ವರ್ಕ್ಶಾಪ್ ಆಯಿತು, ಅಷ್ಟು ಡೈಲಾಗ್ ರಿಹರ್ಸಲ್ಸ್ ಮಾಡಿದ್ವಿ. ಅಂದರೆ ಸರ್ ಆಫೀಸಲ್ಲಿ ಬಿಟ್ಟು ಲೊಕೇಶನಲ್ಲೂ ಅಷ್ಟೇ ಸಾಕಷ್ಟು ರಿಹರ್ಸಲ್ಸ್ ಆಗ್ತಾಯಿತ್ತು. ಸೊ ಆವಾಗ ಏನಾಗುತ್ತೆ ಅಂದರೆ ಆ ಪ್ರೋಸೆಸ್ ಈಸಿ ಆಗಿಬಿಡುತ್ತೆ. ಆ್ಯಕ್ಷನ್ ಅಂತ ಹೇಳಿದ ತಕ್ಷಣ ನಮಗೆ ಗೊತ್ತು ನಮ್ಮ ಕೆಲಸ ಏನು, ನಮ್ಮ ಇಮೋಷನ್ ಏನು ಕನ್ವೆ ಮಾಡಬೇಕು, ಎಷ್ಟು ಆ್ಯಕ್ಟ್ ಮಾಡಬೇಕು, ಎಷ್ಟು ಹೋಲ್ಡ್ ಬ್ಯಾಕ್ ಮಾಡಬೇಕು, ಆ ಕ್ಯಾರೆಕ್ಟರ್ ಜೊತೆ ನಮ್ಮದು ಏನು ಅಂದರೆ ಏನು ರ್ಯಾಪೋ ಇದೆ ಅನ್ನೋದು. ಸೊ ಅದಕ್ಕೆ ಅಂದರೆ ಸಂತೋಷ್ ಸರು ಅಷ್ಟೇ ಸಿಕ್ಕಾಪಟ್ಟೆ ಆ ಪ್ರೋಸೆಸ್ನ ಈಸಿ ಮಾಡಿಕೊಟ್ರು ನಮಗೆ. ಸೊ ಅವ್ರು ಎಲ್ಲೂ ನನ್ಗೆ ಡೆಬ್ಯೂ ಆ್ಯಕ್ಟರ್ ಅಂತ ನನಗೆ ಯಾವತ್ತೂ ಅನಿಸ್ಲಿಲ್ಲ. ಅದು ಈಸಿ ಇತ್ತು ಅವ್ರ ಜೊತೆ ಕೆಲಸ ಮಾಡೋದು, ಹೇಳ್ಬೋದಿತ್ತು, ಡಿಸ್ಕಷನ್ಸ್ ನಡೀತಾ ಇತ್ತು. ಸೊ ಅದರಿಂದ ನನಗೆಲ್ಲೂ ಆ ಫೀಲಿಂಗ್ ಇರಲಿಲ್ಲ ಯಾವತ್ತೂ.
ಓಕೆ ಸರ್, ನಿಮಗೆ ತುಂಬ ಇಷ್ಟ ಆಗಿದ್ದು ಸಿನಿಮಾದಲ್ಲಿ ಅಥವಾ ಕಥೆಯಲ್ಲಿ? ಪೂರ್ತಿ ಕಥೆ ಕೇಳಿದ್ರ ಸರ್ ಅಥವಾ ನಿಮ್ಮ ಪಾತ್ರಕ್ಕೆ ಮಾತ್ರ ಸೀಮಿತವಾಗಿರುತ್ತಾ ಹೇಗೆ ನೀವು ಕಥೆ ಕೇಳುವಾಗ?
ಇಲ್ಲ, ಇಡೀ ಕತೆ ಹೇಳಿರ್ತಾರೆ, ಬರೀ ನನ್ನ ಪಾತ್ರದ್ದೇನು ಹೇಳಿರಲಿಲ್ಲ, ಇಡೀ ಕತೆನ ಹೇಳಿದ್ದಾರೆ.
ಕಂಪ್ಲೀಟ್ ಬೌಂಡ್ ಸ್ಕ್ರಿಪ್ಟ್ ಇರುತ್ತೆ. ಓಕೆ
ಇಡೀ ಕತೆನ ಕೇಳಿದ ಮೇಲೆ ಇಲ್ಲಿ ಎರಡು ಥರದ ಜರ್ನಿ ಇದೆ ಆ ಪಾತ್ರಕ್ಕೇನೋ ಅಥವಾ ಇಡೀ ಕತೆನಲ್ಲಿ.
okay
ಒಂದು, ಒಬ್ಬ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿ, ಆ ವಯೋಮಾನದ ಮನಸ್ಥಿತಿ ಒಂದು. ಅಂಥದ್ದೇ ಒಬ್ಬ ಸ್ಟೂಡೆಂಟ್ಗೆ ಅವನ ಕೆರಿಯರ್ ಮುಗೀತೋ ಇನ್ನೇನು ಅವನ ಓದು ಮುಗೀತೋ ಅನ್ನುವ ಹಂತಕ್ಕೆ ಇಡೀ ಜವಾಬ್ದಾರಿ, ಮನೆಯ ಜವಾಬ್ದಾರಿ, ತಂದೆಯ ಜವಾಬ್ದಾರಿ ಪ್ರತಿಯೊಂದು ಅವನ ಹೆಗಲ ಮೇಲೆ ಬೀಳುವಂಥ ಸ್ಥಿತಿ ಒಂದು. ಇವೆರಡಕ್ಕೂ ಬೇರೆ ಬೇರೆ ಥರದ ಮನೋಭೂಮಿಕೆ ಇರುತ್ತೆ.
okay
ಆ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಗೂ ಅಥವಾ ಇಡೀ ಮನೆಯ ಜವಾಬ್ದಾರಿಯನ್ನು ಹೊರುವಂಥ ಯುವಕನಿಗೂ ಎರಡು ಬೇರೆ ಥರದ ಮನೋಭೂಮಿಕೆ ಇರುತ್ತೆ. ಆ ಎರಡೂ ಥರದ ಮನೋಭೂಮಿಕೆ ಈ ಕಥೆನಲ್ಲಿ ಆ ಪಾತ್ರಕ್ಕಿದೆ.
okay
ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ನಾನು ಆ್ಯಕ್ಟ್ ಮಾಡಬೇಕಾದ್ರೆ ಅನ್ನಿಸೋದು ನನಗೆ ಫೀಲ್ ಆಗ್ತಿತ್ತು ಅದನ್ನು, ಅವರ ಅಭಿನಯ.
okay ಓಕೆ ಸೊ ಇಡೀ ಸಿನಿಮಾ ಹೇಗೆ ಬಂದಿದೆ ಅನ್ಸುತ್ತೆ ಸರ್? ಈಗ ಡೈರೆಕ್ಟರ್ ಆಗಿರಲಿ ಅಥವಾ ಬೇರೆ ಕ್ಯಾರೆಕ್ಟರ್ಗಳ ಒಂದು ಪರ್ಫಾರ್ಮೆನ್ಸ್ ಆಗಿರಲಿ, ನೀವು ಸಿನಿಮಾ ಸಾಂಗ್ಸ್ ನೋಡಿದ್ದೀರಿ, ಬಹುಶಃ ಇನ್ನೂ ಫುಲ್ ಲೆಂತಲ್ಲಿ ಸಿನಿಮಾ ನೋಡೋಕ್ಕೆ ಸಾಧ್ಯ ಆಗಿಲ್ಲ, ಬಟ್ ನಟಿಸುವಾಗ ಒಂದು ಐಡಿಯಾ ಇರುತ್ತಲ್ಲ.
ಸಿನಿಮಾ ನೋಡಿಲ್ಲ ನಾನು, ಬಟ್ ಸಾಂಗು ಇವರದ್ದು ಡ್ಯುಯೆಟ್ ಒಂದು ತುಂಬ ಚೆನ್ನಾಗಿದೆ. ನನಗೆ ಖುಷಿ ಆಯ್ತು ಅದು ಸಾಂಗ್ ನೋಡಿ. ನಾನು ಹೇಳಿದೆ ಭಾಳ ಇಷ್ಟ ಆಯ್ತು ನನಗೆ ಸಾಂಗ್ ಅಂತ ಡೈರೆಕ್ಟರ್ಗೆ.
ಓಕೆ ಓಕೆ, ಯಾವ್ದಾದ್ರು ನೆನಪಾಯ್ತಾ ಸರ್ ಕಾಲೇಜ್ದು?
ಅದು ಚೆನ್ನಾಗಿದೆ, ಅದು ಮೆಲೋಡಿ ಸಾಂಗು.
ಕಾಲೇಜ್ಗಳಿಗೆ ಏನಾದ್ರು ನೆನಪಾಯ್ತಾ ಸರ್?
ಇಲ್ಲ ರೀ, ನಮ್ಮ ಕಾಲೇಜ್ ನಮ್ಮೂರಲ್ಲಿ ಅಂತ ಸಾಂಗ್ ಹೇಳ್ಕೊಂಡು ಓಡಾಡೋಂಥ ಊರ ನಮ್ಮದು. ನಿಮ್ಮೂರು ಪಕ್ಕನೇ ನಮ್ಮ ತಿಪಟೂರು.
ಯಾವ್ದು ಸರ್? ತಿಪಟೂರು, ಸೂಪರ್. ಓಕೆ,
ನಾವು ಸಾಂಗ್ ಏನು ಹೇಳ್ತಾ ಇರಲಿಲ್ಲ, ಸುಮ್ಮನೆ ನಾವು ನೋಡ್ತಾ ಇದ್ವಿ ಅಷ್ಟೇ, ನಮ್ಮನ್ನು ಯಾರೂ ನೋಡ್ತಿರ್ಲಿಲ್ಲ.
ಅಂದರೆ ಲವ್ ಸ್ಟೋರಿಗಳಿದೆ ಕಾಲೇಜಲ್ಲಿ ಒನ್ ವೇ ಆದರೂ.
ಲವ್ ಸ್ಟೋರಿ ಇಲ್ಲ, ನಮ್ಮಷ್ಟಕ್ಕೆ ನಾವು ಲವ್ ಮಾಡ್ಕೊತಿದ್ವಿ.
ಓಕೆ,
ನಮ್ಮನ್ನು ಯಾರೋ ಲವ್ ಮಾಡಿದ್ದು ನಮ್ಮ ಗಮನಕ್ಕಂತೂ ಬಂದಿಲ್ಲ, ನಮ್ಮಷ್ಟಕ್ಕೆ ನಾವು ಮಾಡ್ತಿದ್ವಿ.
ಬರಲಿಲ್ಲ. ಯಾರಿಗೆ ಗೊತ್ತು ಸರ್, ಯಾರಾದರೂ ನಿಮ್ಮ ಥರನೇ ಪಾಪ ಅವರು ರಿಸರ್ವ್ಡ್ ಆಗಿ ಅವರು ತೆರೆಮರೆಯಲ್ಲಿ ಅಥವಾ ಮರದ ಹಿಂದೆ ನಿಂತ್ಕೊಂಡು ನಿಮ್ಮನ್ನು ನೋಡಿ, ಯಾಕಂದ್ರೆ ಇಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದೀರಿ,
ಇಲ್ಲ, ಅದೇನೋ ಇಷ್ಟು ದಿವಸ ಆದರೂ ಹೇಳಬೇಕಿತ್ತಲ್ಲ ಬಂದು, ಈಗಲಾದರೂ ಹೇಳಬೇಕಿತ್ತಲ್ಲ, ನಾವು ಅವತ್ತು ತೆರೆಮರೆ ಹಿಂದೆ ನೋಡ್ತಿದ್ವಿ ನಿಮ್ಮನ್ನಂತೆ.
ಆ ಥರದ್ದು ಯಾವುದು ಕಾಂಪ್ಲಿಮೆಂಟ್ಸು ಬರಲಿಲ್ಲ.
ಯಾರೂ ಇದುವರೆಗೂ ಬಂದು ಹೇಳಿಲ್ಲ.
ಓಕೆ, ಅಟ್ಲೀಸ್ಟ್ ಈ ಇಂಟರ್ವ್ಯೂ ಆದ್ಮೇಲೆ ಬಹುಶಃ ಯಾರಿಗಾದ್ರೂ ಮನ್ಸಿಗೆ ಅನ್ನಿಸ್ಬೋದು ಕಾಲೇಜಿಂದ
ಅದೇ ಈ ಇಂಟರ್ವ್ಯೂ ಮುಖಾಂತರ ನಾವು ಆಫರ್ ಮಾಡ್ತಾ ಇದ್ದೀವಿ, ನೀವು ಹೇಳ್ಬೋದು
ಹೇಳ್ಬೋದು ಬಂದು ಅಂತೇಳಿ. Lovely lovely. So ನಿಮಗೆ ಸಾಂಗ್ಸ್ ಎಲ್ಲ ಹೇಗಿತ್ತು? ಯಾವ್ದು ತುಂಬ ಇಷ್ಟ ಆಯ್ತು ಸಾಂಗ್ಸ್?
ಅಂದರೆ ನಾನು ಇನ್ನೊಂದು ಅಂದರೆ ಒಂದು ಸಾಂಗ್ ಇದೆ, ಒಂದು ಪ್ಯಾಥೋ ಸಾಂಗ್, ನಂಗೆ ಅದು ತುಂಬ ಇಷ್ಟ ಆಗಿರೋಂಥ ಸಾಂಗ್.
ಮೆಲೋಡಿ?
ಅದು ಬಿಟ್ಟು ನಾನು ಕವಿತೆ ಕವಿತೆ first time sir Santosh sir ಕೇಳಿದಾಗ, ಅಂದರೆ ಇನ್ನೂ ಏನೂ ಜಾಸ್ತಿ ವರ್ಕ್ ಆಗಿರಲಿಲ್ಲ, ರಫ್ ವರ್ಷನ್ ಇತ್ತು. ಅದು ಕೇಳಿದಾಗಲೇ ತುಂಬ ಖುಷಿಯಾಗಿತ್ತು ನನಗೆ. ಅಂದರೆ ನನಗೆ ಏನಂದರೆ ಫಸ್ಟ್ ಟೈಮ್ ನಾನು ಒಂದು ಏನೋ ಡಾನ್ಸ್ ಮಾಡ್ತಾ ಇದ್ದೀನಿ, ಒಂದು ಕಮರ್ಷಿಯಲ್ ಟಚ್ ಇರೋಂಥ, ಒಂದು ಚೂಟ್ ಕಮರ್ಷಿಯಲ್ ಟಚ್ ಇರೋಂಥ ಒಂದು ಸಾಂಗು.
ಹ್ಞೂ ಹ್ಞೂ
ಬಟ್ ಏನಂದರೆ ನನಗೆ ಸರ್ ಹೇಳಿದ್ರು ನವೆಂಬರಲ್ಲಿ ಹೋಗಬೇಕು ಲೇಗೆ ಅಂತ. ನಂಗೆ ಚಳಿ ತಡಿಯೋದು ತುಂಬ ಕಷ್ಟ, ನಂಗೆ ತಲೆಯಲ್ಲಿ ಅದೊಂದೇ ಇದ್ದಿದ್ದು ಹೆಂಗೆ ಅಂತ. ಅದು ಇವಾಗಲೂ ನಾಪಿಸ್ಕೊಂಡ್ರೆ ಹೇಗೆ ಶೂಟ್ ಮಾಡಿದ್ವಿ ಅಂತ. ಯಾಕಂದರೆ ಅಲ್ಲಿ ಥರ್ಮಲ್ಸ್ ಹಾಕೋಕ್ಕಾಗ್ತಾ ಇರಲಿಲ್ಲ, ನಾನು ಗೌನ್ ಹಾಕಿದ್ರಿಂದ ಥರ್ಮಲ್ಸ್ ಹಾಕೋಕ್ಕಾಗ್ತಾ ಇರಲಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಬಟ್ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ರೋಲ್ ಮಾಡೋಕ್ಕೆ ಎಲ್ಲರೂ, ಅಂದರೆ 3 ದಿನ ಇದ್ದಿದ್ದು ಅಷ್ಟೇ ನಮಗೆ ಸಾಂಗ್ ಶೂಟ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಸೊ ಅದು ಆ ಪ್ರೋಸೆಸ್ ಇತ್ತಲ್ಲ, it was ಅಂದರೆ ಇವಾಗ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ ಅವಾಗ್ಲೂ. ಬಟ್ ಇವಾಗ ಸಾಂಗ್ ಅಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಶ್ರೀಶಾ ಅವ್ರಿಗೆ thanks ಹೇಳಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಸಾಂಗ್ನ, ನಮ್ಮನ್ನು, ಮತ್ತು ಆ ಕಂಪ್ಲೀಟ್ ಕೆಮಿಸ್ಟ್ರಿ ಆಗಿರ್ಬೋದು.
ಹ್ಞೂ
ಆ್ಯಂಡ್ ಪ್ರಮೋದ್ ಮರವಂತೆ ಅವ್ರು ಮತ್ತೆ ಲಿರಿಕ್ಸ್ ಬರೆದಿದ್ದು, ಸಿಂಗಾರ ಸಿರಿ ಅವರೇ ಬರೆದಿದ್ದು, ಮತ್ತು ಅಜ್ನೀಶ್ ಅವರೇ ಮ್ಯೂಸಿಕ್ ಕೂಡ ಅವರೇ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಸೊ ನಂಗೆ ಅದೊಂದು ವಾಪಸ್ ಆ ಕಾಂಬಿನೇಷನ್ ನನಗೆ ಇನ್ನೊಂದು ಇಷ್ಟು ಚೆನ್ನಾಗಿರೋ ಸಾಂಗ್ ಕೊಟ್ರಲ್ಲ ಅಂತ ಒಂದು ಖುಷಿ.
ಹ್ಞೂ
ಆ್ಯಂಡ್ ಕವಿತೆ ಕವಿತೆ ಸಾಂಗ್ ಅಷ್ಟೇ, ಅಂದರೆ ಅಲ್ಲೊಂದು ಇವಾಗ ಬರೀ ಲಿರಿಕಲ್ ಬಿಟ್ಟಿದ್ದೀವಿ. ವಿಡಿಯೋ ಸಾಂಗಲ್ಲಿ ಅಂದರೆ ಸಿನಿಮಾದಲ್ಲಿ ಇನ್ನೂ ರಿಲೇಟ್ ಆಗುತ್ತೆ ಅವರಿಬ್ಬರು, ಅಂದರೆ ಅವರಿಬ್ಬರು ರಿಲೇಷನ್ಶಿಪ್ ಏನು, ಅವರಿಬ್ಬರು ಫ್ರೆಂಡ್ಶಿಪ್ ಹೆಂಗಿದೆ, ಇಬ್ರು ಇಬ್ರು ಹೆಂಗೆ ನಿಂತ್ಕೊತಾರೆ ಅಂತ ಸಿನಿಮಾದಲ್ಲಿ ಇನ್ನೂ ಜಾಸ್ತಿ ಜನಕ್ಕೆ ರಿಲೇಟ್ ಆಗುತ್ತೆ ಅವರಿಬ್ಬರು ಮಧ್ಯ, Yuva ಮತ್ತು ಸಿರಿ ಮಧ್ಯ.
ಓಕೆ, ಬಹುಶಃ ಇದೊಂದು ಮಿಸ್ಸಿಂಗ್ ಆಗುತ್ತೆ ಸರ್ ಸಪೋರ್ಟಿಂಗ್ ಕಾಸ್ಟಲ್ಲಿ. ಹೀರೋ ಹೀರೋಯಿನು ಲೇಹಗೆ ಹೋಗ್ತಾರೆ, ಫಾರಿನ್ಗೆ ಹೋಗ್ತಾರೆ, ಎಲ್ಲ ಕಡೆನೂ ಹೋಗಿ ಬರ್ತಾರೆ. ಬಟ್ ಅದೊಂದು ಚೂರು ಇದಾಗುತ್ತೆ ಅನ್ಸುತ್ತಲ್ಲ ನಿಮ್ಗೆ ಅಲ್ವಾ?
ನಮಗೆ.
ಎಲ್ಲಪ್ಪ ಇವರೆಲ್ಲ ಅಲ್ಲೆಲ್ಲ ಸುತ್ಕೊಂಡು ಬಂದರು, ನಾವು ನೋಡಿದ್ರೆ ಬೆಂಗಳೂರಲ್ಲೇ ಇದ್ದೀವಿ ಅಂತ.
ಹೌದು, ಅದೊಂದು ಬೇಜಾರಿದೆ. ನಾವಿಲ್ಲೇ ಯಾವುದೋ ಮಲ್ಲೇಶ್ವರಮಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾಯಿರ್ತೀವಿ.
ಹಾಂ, ಇಲ್ಲ ಇಲ್ಲ ಸ್ಟುಡಿಯೋದಲ್ಲಿ ಮುಗ್ದೋಗುತ್ತೆ ನಮ್ಮ ಕತೆ ಅಂತೇಳಿ.
ಹೌದು, ಹಳೆಯ ಮನೆಗಳಲ್ಲಿ ಮಾಡ್ತಾರೆ.
ಬಟ್ ನಿಮ್ಮ ವಿಚಾರ ಹಳೆ ಮನೇಲಿ ಕರೆಕ್ಟ್
ನಮ್ಮ ಶೂಟಿಂಗ್ ಪಾಶ್ ಮನೆಯೂ ಸಿಗೋದಿಲ್ಲ.
ಸಿಗೋದಿಲ್ಲ. ಬಟ್ ನಿಮ್ಮ ವಿಚಾರದಲ್ಲಿ ಹಂಗೆ ಹೇಳೋಕ್ಕಾಗಲ್ಲ, ಬ್ಯಾಂಕಾಕೆಲ್ಲ ಓಡಾಡ್ ಬರ್ತೀರಿ ನೀವು
ಅದೇ ಮೊನ್ನೆ ಬ್ಯಾಚುಲರ್ಸ್ ಪಾರ್ಟಿಗೆ,
ಬ್ಯಾಚುಲರ್ ಪಾರ್ಟಿಲಿ ಮತ್ತೆ. ಸೊ ಆ ವಿಚಾರದಲ್ಲಿ ಲಕ್ಕಿ ಅಚ್ಯುತ್ ಸರ್, ಬರೀ ಹೀರೋ ಹೀರೋಯಿನ್ ಮಾತ್ರ ಅಲ್ಲ, ನಾವು ಹೋಗಿ ಬರ್ತೀವಿ ಅಂತ ನಿಜ.
ಹೌದೌದು, ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ.
ಆ್ಯಂಡ್ ಎರಡೇ ಸಿನಿಮಾಗೆ ಬಾಲಿವುಡಿಗೆ ಬೇರೆ ಹಾರಿದ್ರಿ. ನಾವು ವ್ಯಾಕ್ಸಿನ್ ವಾರ್ ಸಿನಿಮಾ, ಅಲ್ಲೂ ದಿಗ್ಗಜ ನಟರ ಜೊತೆಗೆಲ್ಲ ಆ್ಯಕ್ಟ್ ಮಾಡಿ ಬಂದಿದ್ದು, ಆ ಎಕ್ಸ್ಪೀರಿಯನ್ಸ್
ಚೆನ್ನಾಗಿತ್ತು. ಅಂದರೆ ನನಗೇನು ಡಿಫ್ರೆನ್ಸ್ ಏನಿರಲಿಲ್ಲ, ಸೇಮ್ ವರ್ಕಿಂಗ್ ಎನ್ವೈರನ್ಮೆಂಟ್ ಎಲ್ಲ.
ಹ್ಞೂ
ವಿವೇಕ್ ಅಗ್ನಿಹೋತ್ರಿ ಸರ್ ಕಾಂತಾರ ನೋಡ್ಬಿಟ್ಟು ಅವ್ರು ಒಂದು ಅಂದರೆ ಅವ್ರು ಕಂಪ್ಲೀಟ್ ವ್ಯಾಕ್ಸಿನ್ ವಾರ್ ತುಂಬ ರಿಸರ್ಚ್ ಮಾಡಿ, ನಾನು ಒಂದು ರಿಯಲ್ ಸೈಂಟಿಸ್ಟ್ ಶ್ರೀಲಕ್ಷ್ಮಿ ಅಂತ, ನಾನು ಎಷ್ಟು ದಿನ ಸೆಟ್ಟಲ್ಲಿದ್ನೋ ಅಷ್ಟು ದಿನನೂ ಅವ್ರು ನನ್ನ ಜೊತೆ ಇದ್ದರು.
ಹ್ಞೂ ಕರೆಕ್ಟ್.
ಸೊ ಅವ್ರು ಆ್ಯಕ್ಚುಲಿ ಮಂಕೀಸ್ ಮೇಲೆ ವ್ಯಾಕ್ಸಿನ್ ಎಲ್ಲ ಟೆಸ್ಟ್ ಮಾಡಿದ್ದು. ಸೊ ನನ್ಗೆ ಸಿನಿಮಾ ಮುಖಾಂತರ ಆ್ಯಕ್ಚುಲಾಗೆ ಮಂಕೀಸ್ ಮೇಲೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆಲ್ಲ ಸಿಕ್ತು. ಸೊ ನನಗದು ಅದು ಒಂದು ಹೊಸ ಥರ ಎಕ್ಸ್ಪೀರಿಯನ್ಸ್ ಅದು. ಬಟ್ ಆ್ಯಕ್ಟಿಂಗ್ ವೈಸ್ ಅಥವಾ ಕೆಲಸ ಮಾಡೋ ರೀತಿ ಅದೇನು ನನಗೇನು ಅಷ್ಟು ಡಿಫ್ರೆನ್ಸ್ ಅನಿಸಿಲ್ಲ.
ಡಿಫ್ರೆನ್ಸ್ ಅನ್ಸಲಿಲ್ಲ.
ನಮ್ಮ ಇಂಡಸ್ಟ್ರಿ, ನಮ್ಮ ಕನ್ನಡ ಇಂಡಸ್ಟ್ರಿ ಹೇಗೆ ಕೆಲಸ ಮಾಡ್ತೀವೋ ಅವರು ಅಷ್ಟೇ ಹಾಗೆ ಕೆಲಸ ಮಾಡ್ತಾರೆ. ಸೇಮ್ ಎಫರ್ಟ್ಸ್ ಹೋಗುತ್ತೆ, ಅಷ್ಟೇ ಶ್ರದ್ಧೆ, ಅಷ್ಟು ಬಿಟ್ಟು ಇನ್ನೇನಿಲ್ಲ.
ಯಾಕೆ ಸರ್ ನಗ್ತಿದ್ದೀರಿ?
ಅಲ್ಲ, ಇವರು ಹೇಳಿದ್ದು ಓನ್ಲಿ ಡಿಫ್ರೆನ್ಸ್ ಏನು ಅಂದರೆ ಅಲ್ಲಿ ಮಂಕಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ನಾವು ಮಾಡೋದಿಲ್ಲ.
ಅಷ್ಟು ಮಾಡಿದೆ ಜನರು ಅಷ್ಟೇ,
ಜನರ ಮೇಲೆ ಮಾಡ್ತೀವಿ
ನಾವು ಮಾಡೋದಿಲ್ಲ, ಅವ್ರ ಮಂಕಿ ಮೇಲೆ ಎಕ್ಸ್ಪೆರಿಮೆಂಟ್
ನಿಜ ಅದು.
ಮಾಡ್ತಾರೆ.
ಸೊ ಅಷ್ಟೇ ಇದು ಮೇಜರ್. ನಂಗೇನು ಪ್ರಾಬ್ಲಿ ಅದು ಫುಲ್ ಮತ್ತೆ ಅಲ್ಲೂ ಕಮರ್ಷಿಯಲ್ ಸಿನಿಮಾ ಮಾಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ ಡಿಫ್ರೆನ್ಸ್ ಏನಾದರೂ.
ಹ್ಞೂ ಹ್ಞೂ
ಅಷ್ಟು ನಂಗೇನು ಡಿಫ್ರೆನ್ಸ್ ಅನಿಸ್ಲಿಲ್ಲ ವ್ಯಾಕ್ಸಿನ್ವರೆಗೂ ಇಲ್ಲಿಗೂ.
ಓಕೆ ಎಸ್ ಸರ್, ಬೇರೆ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾ ಇದ್ವು ನಾವು. ಸೊ ನೀವು ಕೂಡ ದೇಜಾವು ಮಾಡಿದಾಗ ಆ್ಯಂಡ್ ಅನ್ನಪೂರ್ಣಿ ರೀಸೆಂಟ್ ಆಗಿ ಮಾಡಿದಾಗ, ಸೊ ಏನು ಡಿಫ್ರೆನ್ಸ್ ನೋಡ್ತೀರಿ ಸರ್ ಮೇಜರ್ ಕನ್ನಡದಲ್ಲಿ ಇದು?
ಅವ್ರು ಹೇಳ್ದಂಗೆ ನಾನು ಹೇಳ್ಬೇಕು, ನನಗೇನು ಅಂತ ವ್ಯತ್ಯಾಸ ಏನು ಗೊತ್ತಾಗೋದೇ ಇಲ್ಲ ರೀ.
ಓಕೆ,
ಅಂದರೆ ಇದೇನಾಗುತ್ತೆ ಗೊತ್ತಾ, ಎಲ್ಲ ಇಂಡಸ್ಟ್ರಿಯಲ್ಲೂ ಎಲ್ಲ ಥರದ ಸಿನಿಮಾ ಮಾಡುವ ಜನ ಇರ್ತಾರೆ.
ಇರ್ತಾರೆ, ಕರೆಕ್ಟ್.
ಹಾಗಾಗಿ ಏನು ಅನ್ಸೋದಿಲ್ಲ.
ಹ್ಞೂ ಹ್ಞೂ
ಬೇರೆ ಕಡೆಗೆ ಹೋಗಿ ಮಾಡಿರೋದೆಲ್ಲವೂ ಒಳ್ಳೊಳ್ಳೆ ಪ್ರೊಡಕ್ಷನ್ಸಲ್ಲೇ ಮಾಡಿರೋದ್ರಿಂದ ನನಗೇನಂತ ವ್ಯತ್ಯಾಸಗಳು ಗೊತ್ತ.
ಹ್ಞೂ ಹ್ಞೂ ಹ್ಞೂ
ಭಾಷೆ ಅಷ್ಟೇ ಅನ್ಸುತ್ತೆ ಡಿಫ್ರೆನ್ಸ್
ಭಾಷೆ ಅಷ್ಟೇ ವ್ಯತ್ಯಾಸ ಆಗುತ್ತೆ.
ಭಾಷೆ ಬದಲಾಗುತ್ತೆ
ಅಷ್ಟೇ.
ಹಾಂ,
ಬಿಟ್ಟರೆ ಮತ್ತು ಡೈರೆಕ್ಟೋರಿಯಲ್ ಊಟ ಬದಲಾಗುತ್ತೆ, ರುಚಿ
ಊಟ ಬದಲಾಗುತ್ತೆ ಸೆಟ್ಟಲ್ಲಿ ಕೊಡೋದು ಅಷ್ಟೇ.
ಓಕೆ, ಹಾಂ,
ಬದಲಾಗುತ್ತೆ. ಬಟ್ ಕೆಲಸದ ಎನ್ವೈರ್ನ್ಮೆಂಟು ಆಲ್ಮೋಸ್ಟ್ ಆಲ್ ಎಲ್ಲ ಇಂಡಸ್ಟ್ರಿನಲ್ಲೂ ಹಂಗೆ ಇರುತ್ತೆ.
ಆಲ್ಮೋಸ್ಟ್. ಓಕೆ ಓಕೆ
ಆಯಿತಾ? ಅವರ ಡೆಡಿಕೇಶನ್ನು, ಅವರು ಅದಕ್ಕೆ ತೊಡಗಿಕೊಳ್ಳೋ ರೀತಿ ಇವೆಲ್ಲವೂ ಏನಂಥ ವ್ಯತ್ಯಾಸಗಳು ಏನಿರೋದಿಲ್ಲ.
ಹ್ಞೂ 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 ಓಕೆ
ಮೂರೂ ನಾನು ತೆಲುಗು, ತಮಿಳು, ಕನ್ನಡ ಮೂರರಲ್ಲೂ ಮಾಡಿರೋದ್ರಿಂದ ಮೂರರಲ್ಲೂ ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ಅಷ್ಟೇ ಫೋಕಸ್ಡಾಗಿ ಕೆಲಸ ಮಾಡೋರ ಜೊತೆನೇ ಕೆಲಸ ಮಾಡಿರೋದು ನಾನು.
ಓಕೆ ಓಕೆ ಎಸ್ ಸರ್, ಹೊಂಬಾಳೆ ಬಗ್ಗೆ, ಹೊಂಬಾಳೆ ಪ್ರೊಡಕ್ಷನ್ಸ್, ಯಾಕಂದ್ರೆ ಅವ್ರಿಗಂತೂ ಎರಡೇ ಮನೆ ಇದ್ದಂಗೆ ಬಿಡಿ, ಯಾಕಂದರೆ ಎರಡು ಸಿನಿಮಾ ಅದರಲ್ಲೇ ಮಾಡೋದು, ನಮ್ಮ ಪಿಕ್ಚರ್ ಮಾಡ್ತಾ ಇದ್ದಾರೆ.
ಹಾಗಾಗಿ ನನಗೆ ಎರಡು
PMT ಆದಮೇಲೆ ಎರಡೂ ಇದರಲ್ಲೇ ಇದೆ. ಸೊ ನಿಮಗೆ ಹೇಗೆ ಅನ್ಸುತ್ತೆ?
ನಾನು ಹೊಂಬಾಳೆನಲ್ಲಿ ಮೊದಲನೇ ಪಿಕ್ಚರಿಂದನೂ ಆ್ಯಕ್ಟ್ ಮಾಡಿದ್ದೀನಿ, ನಿನ್ನಿಂದಲೇ ಇಂದನೂ ಸುಮಾರು ಸಿನಿಮಾ ಮಾಡಿದ್ದೀನಿ ನಾನು.
ಹೌದು, ನಿನ್ನಿಂದಲೇ ಇಂದನೂ ಇದ್ರಿ. ಹ್ಞೂ,
ಆಲ್ಮೋಸ್ಟ್ ಆಲ್ ಹೊಂಬಾಳೆ ಪ್ರೊಡಕ್ಷನಿಂದು ಎಲ್ಲ ಸಿನಿಮಾದಲ್ಲೂ ಮಾಡಿದ್ದೀನಿ.
ಕರೆಕ್ಟ್. ಹ್ಞೂ, ಸೊ ನಿಮಗೂ ಒಂಥರ ಹೋಮ್ಲಿ ಅಟ್ಮಾಸ್ಫಿಯರ್ ಅನ್ಸುತ್ತೆ ಬಹುಶಃ,
ಕಾಂತಾರ
ಹೌದು, ನಮಗೆ ಕಂಫರ್ಟ್ ಝೋನು
ಇನ್ ಹೌಸ್ ಆರ್ಟಿಸ್ಟ್ ನಮಗೆ ಇವರೆಲ್ಲ ಅಂತ.
ನಿಜವಾಗ್ಲು
ಇಲ್ಲ. ಅದೊಂಥರ ನಮ್ಗೆ ಹೆಂಗೆ ಅಂದರೆ, ಈಗ ಯಾರೋ ಗೊತ್ತಿಲ್ಲದಲೇ ಇರುವ ಜಾಗಕ್ಕೆ ಹೋದಾಗ ಒಂದು ಸಣ್ಣ ಆತಂಕ ಅದು ಎಲ್ಲ ಈ ಥರದ್ದೆಲ್ಲ ಇರುತ್ತೆ.
ಹ್ಞೂ
ನಾವು ಹೆಂಗೆ ಆ ಎನ್ವೈರನ್ಮೆಂಟಿಗೆ ಹೊಂದ್ಕೋಬೇಕು ಇವೆಲ್ಲವೂ.
ಹ್ಞೂ ಹ್ಞೂ ಹ್ಞೂ
ನಮಗಿಲ್ಲ ಆ ಪ್ರಶ್ನೆನೇ ಇಲ್ಲ. ನಮ್ಮಷ್ಟಕ್ಕೆ ನಾವು ಬರ್ತೀವಿ, ನಮ್ಮ ಕೆಲಸ ಮಾಡ್ಕೊತೀವಿ, ನಮ್ಮ ಪಾಡಿಗೆ ನಾವು ಮನೆಗೆ ಹೋಗ್ತಿರ್ತೀವಿ ಹಂಗೆ.
ಎಲ್ರೂ
ಅದು
ಓಕೆ ಓಕೆ,
ಇರೋರಂತ ಇರ್ತಾರೆ, ಸೇಫ್ ಇದ್ದೀವಿ ಅಂತ ಗೊತ್ತು.
ಎಲ್ಲ ಗೊತ್ತಿರೋರೆ,
ನಿಜ.
ಒಂಥರ ಕಂಫರ್ಟ್ ಝೋನ್ ಜಾಸ್ತಿ ನಮಗಿಲ್ಲಿ, ಭಾಳ ಕಂಫರ್ಟಾಗಿರ್ತೀವಿ.
Okay, yes sir, yes sir.
ಕೆಲಸ ಮಾಡೋದಕ್ಕೆ ಡೈರೆಕ್ಟ್ರಿಂದ ಹಿಡಿದು ಟೆಕ್ನಿಷಿಯನ್ಸಿಂದ ಹಿಡಿದು ಪ್ರೊಡ್ಯೂಸರ್ಸಿಂದ ಹಿಡಿದು ಎಲ್ಲರೂ ನಮ್ಮ ಸ್ನೇಹಿತರೇ ಇರೋದ್ರಿಂದ ಆರಾಮಾಗೇ ಇರುತ್ತೆ.
ಹ್ಞೂ
ಬೇರೆ ಆತಂಕಗಳು ಏನಿರೋದಿಲ್ಲ. ನಮಗೆ ಕೆಲಸ ಮಾಡೋದು ಬಿಟ್ಟರೆ ಇನ್ನೇನು ಬೇರೆ ವಿಚಾರನೇ ಇರೋದಿಲ್ಲ.
ಓಕೆ,
ಅಷ್ಟು ಆರಾಮಾದ ಒಂದು ಝೋನನ್ನು ಕ್ರಿಯೇಟ್ ಮಾಡಿಕೊಟ್ಟಿರ್ತಾರೆ ಇವರು ಹೊಂಬಾಳೆ ಫಿಲ್ಮ್ಸ್ನವರು.
ಹ್ಞೂ ಓಕೆ, ಎಸ್ ಸರ್.
ಹಾಗಾಗಿ ಖುಷಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ಹೋಗ್ತಾ ಇರೋದು ಸರ್, ನಮ್ಮ ಕೆಲಸ ನಾವು ಬಂದ್ವಿ, ನಮ್ಮ ಕೆಲಸ ಮುಗಿಸಿದ್ವಿ, ಅಚ್ಚುಕಟ್ಟಾಗಿ ಹೊರಟ್ವಿ ಅಂತೇಳಿ.
ಹೌದು ಹೌದು.
ಓಕೆ, 29ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸರ್. ಸೊ ನಿಮಗೆ ಎಸ್ ಅನದರ್ ಒಂದು ಮೂವಿ ಆ ಥರ, ಬಟ್ ಸ್ಟಿಲ್ ಯುವ, ಯಾಕಂದರೆ ದೊಡ್ಡ ಮನೆಯ ಕುಡಿ ಬರ್ತಾ ಇದೆ, ನಿಮ್ಮದು ಕೂಡ ಒಡನಾಟ ತುಂಬ ಚೆನ್ನಾಗಿದೆ ದೊಡ್ಡ ಮನೆಯವರ ಪ್ರತಿಯೊಬ್ಬ ಆರ್ಟಿಸ್ಟ್ ಜೊತೆಗೂ ಕೂಡ ನೀವು ವರ್ಕ್ ಮಾಡಿದ್ರಿ. ಸೊ ಹಾಗೆ ನೋಡ್ತಾ ಹೋದರೆ 29ನೇ ತಾರೀಕು ನೀವು ಹೇಗೆ ಅವೈಟ್ ಮಾಡ್ತಾ ಇದ್ರಿ, ಏನು ಹೇಳ್ತೀರಿ?
ನಾನು ಕಾಯ್ತಾ ಇದ್ದೀನಿ 29ನೇ ತಾರೀಕು ಈ ಸಿನಿಮಾನ ನಾನು ತೆರೆ ಮೇಲೆ ನೋಡೋದಕ್ಕೆ ಕಾಯ್ತಾ ಇದ್ದೀನಿ.
ಹ್ಞೂ
ನನಗೂ ಒಂದು ನಿರೀಕ್ಷೆ ಇದೆ, ಯಾಕೆಂದರೆ ಇಡೀ ಕತೆ ಗೊತ್ತಿರೋದ್ರಿಂದ ಮತ್ತು ಅವರು ನಿರ್ದೇಶಕರು ಅದರ ಮೇಲೆ ಕೆಲಸ ಮಾಡಿರೋ ರೀತಿ ಗೊತ್ತಿರೋದ್ರಿಂದ ಒಂದು ಒಳ್ಳೆಯ ಸಿನಿಮಾ ಆಗಿದೆ ಅನ್ನುವ ನಂಬಿಕೆ ಇದೆ.
ಹ್ಞೂ ಹ್ಞೂ
ಅದು ಜನ ರಿಸೀವ್ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಒಂದು ಕಾತರತೆ ಇದೆ.
ಹ್ಞೂ
ಎಲ್ಲರೂ ಈ ಸಿನಿಮಾನ ನೋಡಿ ಮೆಚ್ಚಲಿ ಅನ್ನುವ ಆಸೆ ಕೂಡ ಇದೆ.
Lovely
ಇಷ್ಟೆಲ್ಲದರ ಜೊತೆಗೆ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು.
lovely sir, lovely. So ನಿಮಗೆ ಸಪ್ತಮಿ ಹೇಗೆ ಅನ್ನಿಸ್ತಾ ಇದೆ?
ನನಗೂ ಅಷ್ಟೇ, ಅಂದರೆ ಅಷ್ಟೇ ಖುಷಿ. ನಾನು ಕಾಯ್ತಾ ಇದ್ದೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಅವ್ರು ವೇಟಿಂಗಲ್ಲಿದ್ದಾರೆ, ತುಂಬ ಪ್ರೀತಿ ತೋರಿಸ್ತಾರೆ ಎಲ್ಲಿ ಹೋದ್ರೂ.
ಹ್ಞೂ
ಇವಾಗ ಅಂದರೆ ಕವಿತೆ ಸಾಂಗ್ ಬಗ್ಗೆ ಮಾತಾಡ್ತಾರೆ. ಸೊ ಅದು ತುಂಬ ಖುಷಿ ಇದೆ. ನಾನು ವೇಟ್ ಮಾಡ್ತಾ ಇದ್ದೀನಿ 29ನೇ ತಾರೀಕು. ತುಂಬ ಇಷ್ಟಪಟ್ಟು ಎಲ್ಲರೂ ಮಾಡಿರೋಂಥ ಒಂದು ಸಿನಿಮಾ. ಸೊ ಇಡೀ ತಂಡ ನಾವೆಲ್ಲರೂ ನಿಮಗೋಸ್ಕರ ಕಾಯ್ತಾ ಇದ್ದೀವಿ. ಥಿಯೇಟರ್ಗೆ ಬನ್ನಿ. 29th March cinema release ಆಗ್ತಾ ಇದೆ.
ಖಂಡಿತ. Yes, thank you sir, thank you so much.
Thank you,
Thank you,
Thank you, ನಮಸ್ತೆ.
thank you, thank you.
thank you.
S, ಇದೇ 29ನೇ ತಾರೀಕು ಯುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.